ನಮಸ್ಕಾರ ಕರುನಾಡು, ನಾವಿರೋದು ಕರ್ನಾಟಕ, ನಾವು ಮಾತಾಡೋದು ಕನ್ನಡ ಅಂದಮೇಲೆ ಕನ್ನಡ ಜನತೆಗೆ ಮತ್ತೊಂದು ಬಾರಿ ನಮಸ್ಕಾರ ಅಂತ ಹೇಳುತ್ತಾ, ಏನಪ್ಪ ಇವತ್ತು ಕಂಟೆಂಟ್ ಅಂದ್ರೆ, ಇವತ್ತು ಸ್ಟ್ರೇಂಜರ್ಸ್ಗಳು ಯಾರು ನಮಗೆ ಗೊತ್ತಿಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ಕನ್ನಡ ಬರುತ್ತಾ ನಿಮ್ಗೆ ಅಂತ ಕೇಳ್ಬಿಟ್ಟು, ಕನ್ನಡ ಬಂದಿಲ್ಲ ಅಂದ್ರೆ ಅವ್ರಿಗೆ ಕನ್ನಡದ ಒಂದೆರಡು ಫ್ರೀ ವರ್ಡ್ಸ್ಗಳನ್ನ ಹೇಳಿ ಕನ್ನಡ ತನ್ನ ಬೆಳ್ಸೋಕೆ ನಾವು ಇವತ್ತು ಹೊಂಟಿದೀವಿ. ಬನ್ನಿ ಇವತ್ತ ಹೋಗೋಣ, ಇವತ್ತು ಚಾನಲ್ ಮಾತ್ರ ಸಖತ್ತಾಗಿರುತ್ತೆ, ಬನ್ನಿ ಇವತ್ತು ಹೋಗೋಣ ಬನ್ನಿ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ, ನನದಿಂದೋನೆ ನಮ್ಮ ನಿದ್ದಿರೆ.
I will tell few Kannada words.
Okay.
ನಾನು ಕನ್ನಡ ಕಲಿತೀನಿ.
ನಾನು ಕನ್ನಡ ಕಲಿತೀನಿ.
ಮೇಡಮ್, ನಾನು ಕನ್ನಡ.
ನಾನು ಕನ್ನಡ ಕಲಿತೇನೆ.
ನಾನು ಕನ್ನಡ ಕಲಿತೀನಿ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡ.
What is meaning I learn Kannada? ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಹುಟ್ಟಿದರೆ ಕನ್ನಡ ಹುಟ್ಟಬೇಕು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು.
ಹುಟ್ಟಬೇಕು. ಹುಟ್ಟಿದರೆ ಕನ್ನಡ ನಾಡಲ್ ನಾಡಲ್ಲಿ ಹುಟ್ಟಬೇಕು.
ಹುಟ್ಟಿದರೆ ಕನ್ನಡ ನಗಲ್ ನಾಡಲ್ಲಿ ಹುಟ್ಟಬೇಕು.
Means I born in Karnataka only. I born in Karnataka only.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.
ನಾನು
ನಾನು
ಕನ್ನಡ ಮಾತಾಡೋಕ್ಕೆ ಬಯಸ್ತೀನಿ.
ನಾನು ಕನ್ನಡ ಮಾತಾಡೋಕ್ಕೆ ಬಯಸ್ತೀನಿ.
ನಾನು ಕನ್ನಡ ಮಾತಾಡೋಕ್ಕೆ ಬಯಸ್ತೀನಿ.
ನಾನು ಕನ್ನಡ ಮಾತಾಡಕ್ಕೆ ಬಯಸ್ತೀನಿ.
ನಾನು
ನಾನು ಕನ್ನಡ ಮಾತಾಡಲಿಕ್ಕೆ ಬಯಸ್ತೀನಿ.
ಬಯಸ್ತೀನಿ.
ನಾನು ನೀನೇ ಸ್ನೇಹಿತ.
ನಾನು ನಿನ್ನ ಸ್ನೇಹಿತ.
ನಾನು ನೀನೇ ಸ್ನೇಹಿತ.
ಸ್ನೇಹಿತ means friend. Friend, friend. Okay, you tell how many words you know Kannada?
Lot of word.
Lot.
ಊಟ ಆಯ್ತಾ, ತಿಂಡಿ, ಸ್ವಲ್ಪ ದೊಡ್ಡ.
ಹಾಂ, ಆಯ್ತು, ಸ್ವಲ್ಪ. ಓಕೆ.
ತಿಂಡಿ, ಹಾ, ತಿಂಡಿ.
ತಿಂಡಿ.
Same same.
Same, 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 same. Okay, where you from?
Maharashtra.
Maharashtra. You are?
From Calcutta.
Kolkata. You are?
Bihar.
Bihar. Okay. You know all Hindi?
Yeah.
Hindi. What are the languages you know?
Four languages.
Four languages.
Hindi, Marathi, English, little bit just here Kannada, little bit just here Kannada.
English.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ, ನನದಿಂದೋನೆ ನಮ್ಮ ನಿದ್ದಿರೆ.
Which student? Which studying?
Engineering, engineering,
Engineering. Engineering. Which branch? Which branch?
electrical and electronics.
Electric.
Everyone from
Everyone electrical and electronics. Okay.
Same same.
Thank you.
Thank you.
Thank.
Thank you. Thank you. Thank you, madam.
ತಿದ್ದಿ ತೀಡಿದ ಗೊಂಬೆ ಹಾಗೆ ನಮ್ಮ ಕನ್ನಡತಿ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ, ನನದಿಂದೋನೆ ನಮ್ಮ ನಿದ್ದಿರೆ.